ಬೇಕು ಅಂತ ನೀವೇ ಕಾಗೆ ಹಾರಿಸ್ತಿದ್ದೀರಾ. ಜಾಕ್ ಎಲ್ಲಿಂದ ಬಂತು? ಕಳ್ಳ ಬಂದು ಜಾಕ್ ಇಟ್ಟೋದ್ನ? ಕಳ್ಳನೇ ಬಂದು ಜಾಕ್ ಇಟ್ಟೋಗಿರೋದು ನೋಡಿ, ತೋರಿಸ್ತೀನಿ. ಇದು ನಮ್ಮ ಹತ್ರ ಇದ್ದಿದ್ದ ಜಾಕು ಫಸ್ಟು, ಆಮೇಲೆ ಕಳ್ಳರಿಟ್ಟೋಗಿರೋ ಜಾಗ ಅದು. ನಮ್ಮ ಲಡಾಖ್ ಏರ್ಲೈನ್ಸ್ ಇವಾಗ ಟೇಕ್ ಆಫ್ ಆಗಕ್ಕೆ ರೆಡಿ ಆಗ್ತಾ ಇದೆ. ಇನ್ನೇನು ಲೋಡು ಫುಲ್ ಬೈಟಮಲ್ಲೇ ಸಿಮೆಂಟ್ ಗೊತ್ತಲ್ಲ ನಿಮಗೆ, ಟನ್ನೇಜ್ ಕಮ್ಮಿನೇ ಹಾಕ್ಸ್ತಾ ಇದೀವಿ, ಹದಿನಾಲ್ಕು ಟನ್ ಅಷ್ಟೇ ಹಾಕ್ಸ್ತಾ ಇರೋದು. ಏನಕ್ಕೆ ಕಂಪ್ನಿ ಕ್ಯಾಬಿನ್ ತೊಗೊಬಾರ್ದು, ಅದ್ರಾಗೆ ಎಕ್ಸ್ಪೆಷಲಿ ಈಚರ್ ಅಂದರೆ ಇದೇ ರೀಸನ್ ನೋಡಿ. ಆ ಗಾಡಿ ನೋಡಿ ಚಿತಾಲ್ ಪಾತಲ್ ಆಗೋಗೈತೆ, ಅದಕ್ಕೆ ಆಪೋಸಿಟ್ ಗುದ್ಕೊಂಡ್ರೆ ಗಾಡಿ ನೋಡಿ ಏನಂದ್ರೆ ಏನೂ ಆಗಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ರಾತ್ರಿ ನಿನ್ನೆ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು ನಮಗೆ, ಸಿಕ್ಕಾಪಟ್ಟೆ ಬೇಜಾರು ಆಗೋಯ್ತು. ನಿನ್ನೆ ಲಾಸ್ಟ್ ವ್ಲಾಗ್ ನೋಡ್ರೆ ಗೊತ್ತಿರುತ್ತೆ, ಸಿಕ್ಕಾಪಟ್ಟೆ ಬೇಜಾರು, ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು ನಮಗೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ ಸರಿ ಇರಲಿಲ್ಲ ನಿನ್ನೆ ಅಷ್ಟೇ. ಏನು ಮ್ಯಾಮ್ ಕರೆಕ್ಟಾ? ನ್ಯಾಯ ಎಲ್ಲಿದೆ ಅಂತ ಹಾಡು ಹೇಳೋ ಪರಿಸ್ಥಿತಿ ಬಂದಿತ್ತು ನಮಗೆ ನಿನ್ನೆ. ಬಟ್ ಏನೇ ಆಗ್ಲಿ ಗುರು, ಜೀವನದಾಗ ನಗ್ನಾಗ್ತಾ ಇರ್ಬೇಕು, ಜಾಸ್ತಿ ಟೆನ್ಷನ್ ತಗೊಂಬಾರ್ದು. ಆ ಕ್ಷಣಕ್ಕೆ ಅದು ಬೇಜಾರಾಗುತ್ತೆ, ಓಕೆ, ಬೇಜಾರಾಯ್ತು ನಮಗೂ, ಇಲ್ಲ ಅಂತಂದೇನಲ್ಲ. ಬಟ್ ಅದು ನಿನ್ನೆ ನಿನ್ನೆಗೆ ಮರ್ತು ಬಿಟ್ಟಿದ್ದೀವಿ. ಹೊಸ ಟೈರ್ ಹಾಕೊಂಡ್ ಬಂದಿದ್ದಾಯ್ತು. ಈಗ ಸದ್ಯಕ್ಕೆ ಇಲ್ಲಿಂದ ಬಿಡನ್ ಬನ್ನಿ. ರಾತ್ರಿ ಇದೇ ಡಾಬಾದಲ್ಲೇ ಹಾಲ್ಟ್ ಆಗಿದ್ದು, ಇವಾಗ ಇಲ್ಲಿಂದ ಹೊರಡೋಣ. ನಿನ್ನೆಲ್ಲ ಇವಾಗ ನಿಲ್ಸಿರ ಅಂತ ಪೆಟ್ರೋಲ್ ಬಂಕ್ ಅಲ್ಲಿ ನಿಲ್ಸಿದ್ರೆ ಕಳ್ತನ ಗಿಳ್ತನ ಅಂತದ್ ಏನೂ ಆಗ್ತಿರ್ಲಿಲ್ಲ. ಏನ್ ಮಾಡ್ತೀರಾ, ನಮ್ಮ ದುರಾದೃಷ್ಟ, ನಮ್ ಟೈಮ್ ಸರಿ ಇಲ್ಲ, ಏನು ಮಾಡಕ್ಕಾಗಲ್ಲ. ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೋಗೋಣ. ನೋಡಿ, ಓವರ್ಲೋಡ್ ಟ್ಯಾಕ್ಟ್ರಿ ಹೆಂಗ್ ದಬಾಕೊಂಬಿಟ್ಟೈತೆ, ಫುಲ್ಲು ಲೋಡ್ ಮಾಡ್ಕೊಂಡ್ ಬರ್ತಾರೆ, ಹೆಂಗ್ ದಬಾಕ್ತಾರೆ ಇಲ್ಲಿ ನೋಡಿ. ಹಾ, ಮುಕ್ಕಾಲ್ ರೋಡ್ಗೆ ಬರ್ತದ ಗಾಡಿ, ನಮ್ ಗಾಡಿ ಪಾಸೇ ಆಗಲ್ಲ ಅದೇನ್ ಲೆಫ್ಟ್ ಸೈಡ್ ಅಲ್ಲಿ ಇತ್ತು ಅಂದ್ರೆ. ಬಟ್ ಆ ಗಾಡಿ ದಬಾಕೊಂಡ್ಬಿಡೈತೆ, ಯಾರಿಗೂ ಏನಾಗಿಲ್ಲ ಅಂದ್ರೆ ಅಷ್ಟೇ ಸಾಕು. ಬನ್ನಿ ಹೋಗೋಣ ಇವಾಗ ಇಲ್ಲಿಂದ ಸೀದಾ ಲೋಡಿಂಗ್ ಪಾಯಿಂಟ್ಗೆ. ಕರೆಕ್ಟಾಗಿ ನಾವಿವಾಗ ಏಳನೇ ಸ್ಟೇಟು ಎಂಟ್ರಿ ಆಗಿದ್ದೀವಿ. ಯಾವ್ದಪ್ಪ ಅಂದ್ರೆ ಹಿಮಾಚಲ್ ಪ್ರದೇಶ. ಪಂಜಾಬಿಂದ ಡೈರೆಕ್ಟ್ ಕಾಶ್ಮೀರ್ಗೆ ಹೋಗ್ಬಿಟ್ಟು ಹಿಮಾಚಲ್ಗೆ ಯಾಕಪ್ಪ ಬಂದೆ ಅಂದ್ರೆ, ಪಠಾನ್ಕೋಟ್ಗಿನ ಸ್ವಲ್ಪ ಹಿಂದೆ ನಮಗೆ ಹಿಮಾಚಲ್ ಎಂಟ್ರಿ ಆಗುತ್ತೆ. ಒಂದು ಆರು ಏಳು ಕಿಲೋಮೀಟರ್ ಎಂಟ್ರಿ ಆಗುತ್ತೆ ನೋಡಿ, ಇಲ್ಲಿದೆ ನೋಡಿ ಹಿಮಾಚಲ್ ಪಂಜಾಬ್ ಬಾರ್ಡ್ರಿಂದ ಹಿಮಾಚಲ್ ಒಳಗೆ ಎಂಟ್ರಿ ಆಗಿದ್ದೀವಿ ನಾವು. ಒಂದು ಆರು ಕಿಲೋಮೀಟರ್ ಅಷ್ಟೇ ಅನ್ಕೊಳ್ಳಿ, ಬಟ್ ಸ್ಟೇಟ್ ಎಂಟ್ರಿ ಆದಂಗೆ ಅಲ್ವಾ, ಒಂದು ಕಿಲೋಮೀಟರ್ ಹೋದ್ರು ಸ್ಟೇಟ್ ಎಂಟ್ರಿ ಆದಂಗೆ. ಏನ್ ಮ್ಯಾಮ್ ಕರೆಕ್ಟಾ?
ನೂರು ಮೀಟ್ರ್ ಬಂದ್ರೂ punjab ಬಿಟ್ಟು ಹಿಮಾಚಲ.
ಬಾರ್ಡರ್ ಪಾಸ್ ಆದ್ಮೇಲೆ ಮುಗೀತು. ಇವಾಗ ನಾವು ಜರ್ನಿ ಮಾಡ್ತಾ ಇರೋದು ಬಂದು ಹಿಮಾಚಲ್ ಪ್ರದೇಶಲ್ಲಿ. ಅಲ್ಲಿಗೆ ನಾವು ಇವಾಗ ಕರ್ನಾಟಕ ಸೇರಿಸ್ಕೊಂಡ್ರೆ ಕರ್ನಾಟಕ, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ರಾಜಸ್ಥಾನ್, ಹರಿಯಾಣ, ಪಂಜಾಬ್, ಹಿಮಾಚಲ್ ಏಳನೇ ಸ್ಟೇಟ್ ಒಳಗೆ ಎಂಟ್ರಿ ಆಗಿದ್ದೀವಿ. ಬನ್ನಿ ಇವಾಗ ಇಲ್ಲಿಂದ ನೆಕ್ಸ್ಟ್ ಸ್ಟೇಟು ನಮ್ಮದು ಜಮ್ಮು, ಜಮ್ಮು ಕಾಶ್ಮೀರ್.
ಅದಾದ್ಮೇಲೆ ಲಡಾಖು, ಲಡಾಖ್ ಬಂದು ಯೂನಿಯನ್ ಟೆರಿಟ್ರಿ, ಅದ್ರದ್ದೇನು ಸಮಸ್ಯೆ ಇಲ್ಲ. ಬನ್ನಿ ಇವಾಗ ಇಲ್ಲಿಂದ ಸೀದಾ ಇನ್ನೊಂದು ಹದಿನೈದು ಕಿಲೋಮೀಟರ್ ಐತೆ ಲೋಡಿಂಗ್ ಪಾಯಿಂಟು, ಸೀದಾ ಅಲ್ಲಿಗೆ ಹೋಗೋಣ. ಗಾಡಿನ ತಂದು ಲೋಡಿಂಗ್ ಪಾಯಿಂಟ್ಗೆ ಹಾಕಿದೀವಿ. ಈ ಗಾಡಿಗಳು ಒಂದು ನಾಲ್ಕು ಗಾಡಿ ಇದಾವೆ ಲೋಡ್ ಗಾಡಿಗಳು, ಅವೆಲ್ಲ ಆದ್ಮೇಲೆ ನಮ್ಮನ್ನ ಮಾಡ್ಬೋದು, ಖಾಲಿ ಆದ್ಮೇಲೆ ಗೊತ್ತಿಲ್ಲ. ಒಟ್ಟು ಪಾಯಿಂಟಿಗೆ ತಂದು ಹಾಕಿದೀವಿ. ಆರ್ಮಿ ಕ್ಯಾಂಪು ವಿಡಿಯೋನು ಮಾಡೋಕ್ಕೆ ಪರ್ಮಿಷನ್ ಇಲ್ಲ ಅನ್ಸುತ್ತೆ, ವಿಡಿಯೋನು ಮಾಡಲ್ಲ ಒಳಗಡೆ ಹೋದ್ಮೇಲೆ. ನಿನ್ನೆ ಹಾಕಿದ್ರಿ ಇಲ್ಲಿಗೆ ತುಂಬಾ ಜನ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ರ, ಬೇಕು ಅಂತ ನೀವೇ ಕಾಗೆ ಹಾರಿಸ್ತಿದ್ದೀರಾ, ಜಾಕ್ ಎಲ್ಲಿಂದ ಬಂತು, ಕಳ್ಳ ಬಂದು ಜಾಕ್ ಇಟ್ಟೋದ್ನ, ಕಳ್ಳನೇ ಬಂದು ಜಾಕ್ ಇಟ್ಟೋಗಿರೋದು ನೋಡಿ, ತೋರಿಸ್ತೀನಿ. ಇದು ನಮ್ಮ ಹತ್ರ ಇತ್ತು ಜಾಕು ಫಸ್ಟು, ಆಮೇಲೆ ಕಳ್ಳರಿಟ್ಟೋಗಿರೋ ಜಾಕ್ ಅದು ನೋಡಿ, ಎರಡು ಜಾಕ್ ಐತೆ. ಇವಾಗ ನನ್ನ ನಂಬಿಕೆ ಬಂತಾ? ಇನ್ನೊಂದು ತೋರಿಸ್ತೀನಿ ರೀ, ಟೈರ್ಗಳು ತೋರಿಸ್ತೀನಿ ನಿಮ್ಗೆ. ಅದನ್ನ ನೋಡ್ದಾಗ್ಲಿ ಗೊತ್ತಾಗ್ತದೆ, ಎರಡು ಸಾವಿರ ಓಡಿರೋ ಟೈರ್ಗೆ ಇನ್ನೂರು ಕಿಲೋಮೀಟರ್ ಓಡಿರೋ ಟೈರ್ಗೂ ಡಿಫ್ರೆನ್ಸ್ ತುಂಬಾ ಇರ್ತದೆ ನೋಡಿ. ನೋಡಿದ್ರಾ? ಎರಡು ಸಾವಿರ ಓಡಿದ್ರೆ ಇದು ಯಾವುದು ಇರಲ್ಲ, ಇದು ಮೀಸೆ. ಇದು ಹಳೆ ಟೈರ್ದು ಇಲ್ಲಿ ವಿಡಿಯೋ ಹಾಕ್ತೀನಿ ನೋಡಿ, ಬರ್ಬೇಕಾದ್ರೆ ವಿಡಿಯೋ ಮಾಡಿರೋದು. ಇದು ಹೊಸ ಟೈರ್ ತಗೊಂಡು same Apollo tracks M D ಪ್ಲಸ್ಸೇ ಹಾಕಿರೋದು. ನಮ್ಗೆ ಇದೇ ಟೈರ್ ಚಂದ, ಹಂಗಾಗಿ ಇವೇ ಹಾಕಿದೀವಿ. ನೋಡ್ಬೋದು, ಕ್ಲೀನಾಗಿ ನೋಡ್ಬೋದು. ಕಮೆಂಟ್ ಮಾಡೋ ನನ್ನ ಮಕ್ಳಿಗೆ ಇನ್ನೇನು ಚಿಂತೆ ಇರಲ್ಲ, ಏನು ಕೈಲಾಗ್ದಿದ್ದು ನನ್ನ ಮಕ್ಳಿಗೆ ಕಮೆಂಟ್ ಹಾಕೋದು ಬಂದು. ನಿನ್ನೆ ಇನ್ಸ್ಟಾಗ್ರಾಮಾಗ ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಕಾದ್ಕೊಂಡಿರ್ತಾರೇನಪ್ಪ ಎಲ್ಲ ಕಮೆಂಟ್ ಹಾಕಕ್ಕೆ ಅನ್ಸುತ್ತೆ ಒಂದ್ಸರಿ. ಹಾ ನೋಡಿ, ಈ ಟೈರ್ಗಳು ಅದ್ರ ಜೊತೆಗೆ ಹಾಕ್ದವು. ಇದು ನೋಡಿ ಎಷ್ಟು ಸೌದೈತೆ ಆಲ್ರೆಡಿ. ನಮ್ಮ ದುರ್ಗದಲ್ಲಿ ಹಾಕೊಂಬಂದು ಟೈರ್ ಇವು. ಇದು ಬಂದು ಪಂಜಾಬಲ್ಲಿ ಹಾಕ್ಸಿರೋ ಟೈರು ನಿನ್ನೆ ಕಳ್ತನ ಆದ್ಮೇಲೆ. ಮತ್ತೆ ಈ ಡಿಸ್ಕು ಗಾಡಿಲಿ ಇದ್ದಿದ್ದ ಡಿಸ್ಕೆ. ಮತ್ತೆ ಈ ಡಿಸ್ಕ್ ನೋಡಿ, ಹಳೆ ಡಿಸ್ಕು, ತುಕ್ಕಿಡಿದ್ರೆ ಡಿಸ್ಕು. ಮತ್ತೆ ಪೇಂಟ್ ನೋಡಿ, ಗ್ರೀನ್ ಕಲರ್ ಪೇಂಟ್. ನಮ್ಮ ಡಿಸ್ಕಿಗೆ ನಾವು ಯಾಕೆ ಗುರು ಗ್ರೀನ್ ಕಲರ್ ಪೇಂಟ್ ಹೊಡ್ಸೋಣ, ಎಲ್ಲ ಬ್ಲ್ಯಾಕ್ ಇರೋದು ನೋಡ್ರಿ. ಆ ಕಡೆ ಡಿಸ್ಕ್ ಒಂದೇ ಇದೆ ಗ್ರೀನ್ ಕಲರ್ ಪೇಂಟ್, ಅದನ್ನು ತೋರಿಸ್ತೀನಿ. ಎರಡು ಡಿಸ್ಕ್ ಹೊಸ ತಂದಿದ್ದು ನಿನ್ನೆ. ಹಾಂ, ಇದು ಸೆಕೆಂಡ್ ಸಲ ಗುಜ್ರಿಲ್ ತೊಗೊಂಬಂದ್ರೆ ಡಿಸ್ಕು ಎಲ್ಲ ತುಕ್ಕಿಡ್ದೈತೆ ನೋಡ್ರಿ. ಅವಾಗ ಕೆಲವು ಕಚಡ ನನ್ನ ಮಕ್ಕಳು ಸುಮ್ಮನೆ ಕಮೆಂಟ್ ಮೇಲೆ ಕಮೆಂಟ್ ಹಾಕ್ತಿರ್ತಾರೆ, ಬೇಕು ಅಂತ ನೀವೇ ಬಿಚ್ಬಿಟ್ಟು ವಿಡಿಯೋ ಮಾಡ್ತೀರಾ ಕಂಟೆಂಟ್ಗೋಸ್ಕರ. ನನಗೆ ಬೇಕಾಗೇ ಇಲ್ಲ ಗುರು ಕಂಟೆಂಟು. ಇರೋ ರಿಯಾಲಿಟಿ ತೋರಿಸಿದ್ರೆ ಅದೇ ಕಂಟೆಂಟು. ಹೊಟ್ಟೆ ಉರಿತೈತಿಲ್ಲ ಎಪ್ಪತ್ತು ಸಾವಿರ ಕಳ್ಕೊಂಡು ಕಮೆಂಟ್ ಸೆಕ್ಷನ್ ಕಾಮಿಡಿ ಮಾಡ್ತಾರೆ.
ಅವ್ರಕೇನ್ ಎಲ್ಲೋ ಕುತ್ಕೊಂಡ್ ಕಾಮೆಂಟ್ ಹಾಕ್ತಾರ, ನೀವೇ ಬೇಕು ಬೇಕು ಅಂತ ಮಾಡಿದಿರಾ.
ಕಮೆಂಟ್ ಹಾಕೋರ್ಗೆ ಏನು ಚಿಂತೆ ಇರ್ತದೆ ಹೇಳ್ರಿ? ಹಾ, ನಮ್ಮ ಬಾಧೆಗಳು ನಮ್ಗೆ. ನಿನ್ನೆ ಬೆಳಗ್ಗೆಯಿಂದ ಸಂಜೆವರೆಗೂ ಊಟ ಇಲ್ದಂಗೆ ಸತ್ತಿದ್ದೀವಿ, ಊಟ ಮಾಡಕ್ ಮನ್ಸಾಗ್ದೆ. ನಮ್ಮ ಬಾಧೆಗಳು ನಮ್ಗೆ. ಎಪ್ಪತ್ತು ಸಾವಿರ ಹೋಯ್ತಲ್ಲಪ್ಪ.
ಅದು ಯಾಕೆ ಕೇಳಿ, ಗಾಡಿಯಾಗೆ ವೇಸ್ಟೇಜ್ ಇತ್ತು ಎರಡು ಎರಡೂವರೆ ಟನ್ನು.
ಹಾ
ಅದನ್ನ ಅಲ್ಲಿ ಯಾವ್ದೋ ಸಂಜೆ ಸಿಕ್ತು ಅನ್ಬಿಟ್ಟು ಅಲ್ಲಿ ದೊಬ್ಬಿಟ್ಟು ಬಂದು ನಿದ್ದೆಗೆಡ್ಕೊಂಡು ಡ್ರೈವರ್ಗೆ ಅದು ಬಾಧೆ, ಅಲ್ಲಿ ಗಾಡಿನೂ ಕ್ಲೀನ್ ಮಾಡ್ಕೋಬೇಕು.
ಆ ಇನ್ನ ಕೆಲ ಅವನ್ ಯಾವನೋ ಹಾಕೋನೆ, ಆ ಗಾಡಿ ಗಾಡಿ ಕಾದ್ಕೊಂಡ್ ಕುತ್ಕೊಳಕ್ ಆಗಿಲ್ಲ ಅಂದ್ಮೇಲೆ ಏನ್ ಗಾಡಿ ಮಾಡ್ಬೇಕು?
ಹಾ,
ಪಾ ಹುಲಿ, ಎರಡು ಟನ್ ವೇಸ್ಟ್ ನ ಕೆಳಗಡೆ ದೊಬ್ಬಿಟ್ಟು ಮೈನೋ ಮಾಡ್ಕೊಂಡ್ ಬಂದು ಮಲಗಿರೋದ್ ಬೆಳಗಿನ ಜಾವ ಐದ್ ಗಂಟೆಗೆ. ನೀನ್ ನಮ್ ಜೊತೆಗ್ ಬಂದ್ ನಿದ್ದೆಗಡಪ್ಪ ನೋಡೋಣ. ಹಾ, ಒಂದ್ ನೈಟ್ ಪೂರ್ತಿ ಬೆಳಗ್ಗೆವರೆಗೂ ಕಣ್ಣು ಮುಚ್ಚಿದಾಗ ನಿದ್ದೆಗೆಡಪ್ಪ, ನಿಂದೈತೆ ಅಂತ ಒಪ್ಕೊಂತೀನಿ, ಅವಾಗ ನಿನ್ಗೈತೆ ಅಂತ.
ಒಂದ್ ನೈಟ್ ನಿದ್ದೆಗೆಡ್ ಸಾಕು.
ಓಪನ್ ಚಾಲೆಂಜ್ ನಿನಗೆ. ಕಮೆಂಟ್ ಹಾಕೋರು ಹಾಕ್ತೀರಾ, ನಾವೇನೋ ಅದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ರೆಸ್ಪಾನ್ಸ್ ಮಾಡಲ್ಲ. ಕಮೆಂಟ್ ಸೆಕ್ಷನ್ ಏನಕ್ಕೆ ನಾನು ರಿಪ್ಲೈ ಮಾಡಲ್ಲ ಅಂದ್ರೆ ಇದೇ ರೀಸನ್ಗೆನೆ, ಒಂದಕ್ಕೊಂದು ದೊಡ್ಡದಾಗ್ತದೆ ಅದು, ಹಂಗಾಗಿ ರಿಪ್ಲೈನೇ ಮಾಡಲ್ಲ. ಏನಾನ ಹಾಕೊಂಬಿಡು ಹಾಕಿ,
ಪರವಾಗಿಲ್ಲ, ನೀವು ಕಾಮೆಂಟ್ ಹಾಕ್ತೀರಾ ಹಾಕೊಳ್ಳಿ, ಸಂತೋಷ. ನಿಮಗ್ ಸಂತೋಷ ಸಿಕ್ಕುರೆ ನಮ್ಗೆ ಅದೇ ಸಾಕು.
ನಮ್ಗೆ ಅದೇ ಸಾಕು, ನಮಗೂ ಸಂತೋಷ.
ಕಾಮೆಂಟ್ ಬಾಕ್ಸ್ ಓಪನ್ ಅಂತಾರೆ ನಿಮ್ಗೇನೆ ಇರೋದು, ಪರವಾಗಿಲ್ಲ.
ಓಪನ್ ಮಾಡಿದೀವಿ, ಹೊಡ್ಕೊಳ್ಳಿ ಕಮೆಂಟ್ ಎಷ್ಟು ಬೇಗ ಅಷ್ಟು. ಫೈನಲಿ ಲೋಡ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮುಂದೆಗಡೆ ಗಾಡಿ ಅವ್ರು ಗೇಟ್ ಪಾಸ್ ತಗೊಂಬಂದ್ರು. ಆ ಗಾಡಿ ಇದು ಎರಡು ಗಾಡಿನೂ ಲಡಾಖ್ಗೆ ಲೋಡು. ಅದು ಲಡಾಖ್ಗೆ ನೋಡಿ, ಓಡಿಸಿ ಟೈಪ್ ಗಾಡಿ, ಅದರಲ್ಲೇ ಲೋಡ್ ಮಾಡ್ತಾರೆ ಲಡಾಖ್ಗೆ. ಆರ್ಮಿ ಕ್ಯಾಂಪ್ ಒಳಗೆ ಹೋಗ್ತಾ ಇದೀವಿ. ನೆಕ್ಸ್ಟ್ ಏನು ವಿಡಿಯೋ ಮಾಡೋಕ್ಕಾಗಲ್ಲ, ಮತ್ತೆ ಹೊರಗೆ ಬಂದು ಸಿಗ್ತೀವಿ. ಸಿಕ್ಕಾಪಟ್ಟೆ ಧೂಳು, ಧೂಳಲ್ಲೇ ಗಾಡಿ ಲೋಡ್ ಮಾಡ್ತಾ ಇದ್ದಾರೆ ನೋಡ್ಬೋದು. ಸಿಮೆಂಟ್ ಲೋಡಿಂಗ್, ಏನಪ್ಪ ಲೋಡಿಂಗ್ ಲಡಾಖ್ಗೆ ಅಂದರೆ ಸಿಮೆಂಟ್ ಲೋಡ್ ಮಾಡ್ತಾ ಇದ್ದಾರೆ. ನಮ್ಮ ಲಡಾಖ್ ಏರ್ಲೈನ್ಸ್ ಇವಾಗ ಟೇಕ್ ಆಫ್ ಆಗೋಕೆ ರೆಡಿ ಆಗ್ತಾ ಇದೆ. ಇನ್ನೇನು ಲೋಡು ಫುಲ್ ಬೈಟಮಲ್ಲೇ ಸಿಮೆಂಟ್ ಗೊತ್ತಲ್ಲ ನಿಮಗೆ, ಟನ್ನೇಜ್ ಕಮ್ಮಿನೇ ಹಾಕ್ಸ್ತಾ ಇದೀವಿ, ಹದಿನಾಲ್ಕು ಟನ್ ಅಷ್ಟೇ ಹಾಕ್ಸ್ತಾ ಇರೋದು. ಇಪ್ಪಿಪ್ಪತ್ತು ಚೀಲ ಹಾಕೊಂಬರ್ತಾವ್ರೆ ಅಷ್ಟೇ, ಫುಲ್ ಡೋರ್ ಲೆವೆಲ್ಗೂ ಬರಲ್ಲ, ಇನ್ನು ಅದರಿಂದ ಒಳಗೆ ಬರುತ್ತೆ. ಲೋಡಿಂಗ್ ಎಲ್ಲ ಫುಲ್ ಕಂಪ್ಲೀಟ್ ಆಯಿತು ನೋಡ್ಬೋದು. ಸಿಮೆಂಟ್ ಚೀಲ ಲೋಡ್ ಮಾಡಿರೋದು ಐವತ್ತು ಕೆ ಜಿದು ಒಂದು ಚೀಲ, ಇನ್ನೂರ ಎಂಬತ್ತು ಚೀಲ ಹಾಕಿದ್ರೆ ಅಷ್ಟೇ. ಡೋರ್ ಹಾಕ್ಕೊಂಡು ತಾಟ್ಪಲ್ ಹಾಕೋಣ. ಬಿಲ್ಲೆಲ್ಲ ಗೇಟಾಗಿ ಕೊಟ್ಬಿಡ್ತೀವಿ, ಫಸ್ಟ್ ಬಿಲ್ ಇಸ್ಕೊಬನ್ನಿ ಆಮೇಲೆ ತಾಟ್ಪಲ್ ಹಾಕ್ಕೊಂಡ್ರಂತೆ ಅಂದರು, ಹಾಗಾಗಿ ಬಿಲ್ಗೆ ಹೋಗ್ತಾ ಇದೀವಿ ಇವಾಗ. ಆ್ಯಕ್ಚುಲಿ ನಾವು ಲೋಡ್ ಮಾಡಕ್ಕೆ ಹೋಗಿದ್ದು ಬಂದು ಆರ್ಮಿ ಕ್ಯಾಂಪ್ದಲ್ಲ, ಬಿ ಆರ್ ಓದು. ಬಿ ಆರ್ ಒ ಅಂದರೆ ಬಾರ್ಡರ್ ರೋಡ್ ಆರ್ಗನೈಸೇಷನ್ಸ್ ಅಂತ. ಈಗ ಅದೇ ಕ್ಯಾಂಪಲ್ಲಿ ಲೋಡ್ ಮಾಡ್ಕೊಂಡ್ ಬಂದಿದ್ದು. ಇದು N H forty four highway, Kashmir to Kanyakumari highway, road ಸೈಡಲ್ಲೇ camp ಇದೆ, ಇಲ್ಲೇ ಲೋಡ್ ಆಗಿದ್ದು ಗಾಡಿ. ಇನ್ನು ಹಗ್ಗ ತಾಟ್ಪಲ್ ಕೂಡ ಹಾಕಿಲ್ಲ ಗಾಡಿಗೆ, ಮುಂದೆ ಹೋಗಿ ಎಲ್ಲನ ಹಾಕೋಣ ಅಂತ ಹೋಗ್ತಾ ಇದೀವಿ. ಮುಂದೆ ಹೋಗ್ಬಿಟ್ಟು ಎಲ್ಲನ ಡಾಬಾ ಹತ್ರ ಸೈಡ್ಗೆ ಹಾಕಿ ಫಸ್ಟ್ ಹಗ್ಗ ತಾಟ್ಪಲ್ ಹಾಕೊಂಡು ನಾವು ಕೂಡ ಫ್ರೆಶ್ ಆಗಿ ಆಮೇಲೆ ಲಡಾಖ್ ಜರ್ನಿನ ಸ್ಟಾರ್ಟ್ ಮಾಡೋಣ. ಇಲ್ಲೇ ಪಠಾನ್ಕೋಟಲ್ಲೇ ಬೆಡ್ಶೀಟ್ ಎಲ್ಲ ತಗೊಂಡ್ವಿ ಗಾಡಿಗೆ, ನೋಡ್ಬೋದು. ಇಲ್ಲ ಅಂದ್ರೆ ಲಡಾಖಲ್ಲಿ ಚಳಿಗೆ ಸತ್ತೋಗ್ಬಿಡ್ಬೇಕಾಗಲ್ಲ, ಹಂಗಾಗಿ. ಮಾಮ ಇವತ್ತಿಂದ
ಆ ರಂಗ ರಂಗ ದಿಂದ ದಿಂಬ ರಂಗ
ಚೆನ್ನಾಗಿದ್ದೀರಿ ಮಾರಕ್ಕೆ.
ಜಮ್ಮುಗ್ ಬಂದ ಜಂಬಾರಾಣಿ
ಎರಡು ಬೆಡ್ಶೀಟ್ ತಗೊಂಡಿದೀವಿ, ಸಖತ್ ದೊಡ್ಡ ಬೆಡ್ಶೀಟ್ಗಳಿದು.
ಏನ?
ಮೊನ್ನೆ ರೀಸೆಂಟಾಗಿ ಒಂದ್ ಎರಡು ತಿಂಗಳ ಕೆಳಗೆ ಹೆವಿ ಮಳೆ ಆಗ್ಬಿಟ್ಟು ಕಾಶ್ಮೀರಲ್ಲೆಲ್ಲ ನ್ಯೂಸಲ್ಲಿ ನೋಡಿರ್ತೀರಾ. ಈ ಆ ಕಡೆ ಏನ್ ಕಾಣುತ್ತೋ ಆ ಬ್ರಿಡ್ಜ್ ಬಿದ್ದೋಗೈತೆ, ಹಂಗಾಗಿ ಒನ್ ವೇದಲ್ಲಿ ಗಾಡಿಗಳು ಬಿಟ್ಟಿದ್ದಾರೆ. ಆ ಬ್ರಿಡ್ಜ್ ಫುಲ್ ಕೊಲ್ಯಾಪ್ಸ್ ಆಗ್ಬಿಡೈತೆ ನೋಡಿ, ಅಲ್ಲಿ ಮುಂದೆ ತೋರಿಸ್ತೀನಿ, ಅಲ್ಲಿವರೆಗೂ ನೀರು ನುಗ್ಗಿದಾವೆ ಅಲ್ಲಿ. ಅಲ್ಲಿ ಕಾಣುತ್ತೆ ನೋಡಿ ಇಲ್ಲಿಗೆ, ನೋಡ್ದ ಅದು ರೋಡ್ ಇತ್ತು ಮಾಮಲ್ಲಿ ನೋಡಿ ಅದು.
ಅದಕ್ಕೆ ನಾನು ಅನ್ಕೊಂಡೆ ಇದೇನಿದು ಗಾಡಿಗಳು ಹಂಗಾಸಿಂಗ್ ಬರ್ತಾವಲ್ಲ ಹಂಗಾಸಿಂಗ್ ಬರ್ತಾವಲ್ಲ ಅಂತ.
ಫೈನಲಿ ಲಖನ್ಪುರ್ ಬಾರ್ಡರ್ ರೀಚ್ ಆಗಿದ್ದಾಯ್ತು. ಇನ್ನ ಇಲ್ಲಿಂದ ನಮ್ಮ ಮೊಬೈಲ್ಗಳೆಲ್ಲ ಸ್ವಿಚ್ ಆಫ್. ನಂದು ಆಫ್ ಆಗಲ್ಲ, ಒಂದ್ ಸಿಮ್ ಆಫ್ ಆಗುತ್ತೆ, ಇನ್ನೊಂದು ಮೊಬೈಲ್ ಆನ್ ಇರ್ತದೆ ನಂದು. ನಮ್ ರಾಕಿ ಮಾಮ್ದು ಹೊಗೆ
ನಂದು phone switch off. Net next ಇಲ್ಲಿ ಬರೋವರೆಗೂ ನನ್ನ ಫೋನ್ ಅಂತೂ ಆನ್ ಮಾಡ್ರೆ ಬರಲ್ಲ ಬರಲ್ಲ ಬರಲ್ಲ, ಓನ್ಲಿ ಎಮರ್ಜೆನ್ಸಿ ಕಾಲ್.
ಬರಲ್ಲ ಬರಲ್ಲ, ಏನು ಮಾಡೋಕ್ಕಾಗಲ್ಲ. ಜಮ್ಮು ಕಾಶ್ಮೀರಲ್ಲಿ ನಮ್ಮ ನಾರ್ಮಲ್ ಸಿಮ್ ಅಲೋ ಇಲ್ಲ. ನಮ್ಮ ಏಳು ಸ್ಟೇಟ್ ದಾಟಿ ಈಗ ನೆಕ್ಸ್ಟ್ ಎಂಟ್ರಿ ಆಗ್ತಾ ಇದ್ದೀವಿ ಎಂಟನೇ ಜಾಗಕ್ಕೆ.
ಎಂಟ್ರಿ ಆಗಿದೆ.
ಇವಾಗ ನಾವು ಈ ಟೋಲನ್ನು ಪಾಸ್ ಮಾಡಿದ್ರೆ ಜಮ್ಮು ಕಾಶ್ಮೀರ ಒಳಗೆ ಎಂಟ್ರಿ ಆಗ್ತೀವಿ. ಇದು ಬಂದು ನಮ್ಮದು ಎಂಟನೇ ಸ್ಟೇಟ್ ಅಲ್ಲ, ಜಮ್ಮು ಕಾಶ್ಮೀರ್ ಬಂದು ಯೂನಿಯನ್ ಟೆರಿಟರಿ. ಹಂಗಾಗಿ ಇದು ನಮಗೆ ಸ್ಟೇಟ್ ಲೆಕ್ಕಕ್ಕೆ ಬರಲ್ಲ. ನಾವು ಏಳೇ ಸ್ಟೇಟ್ ಪಾಸ್ ಮಾಡಿರೋದು ಕರ್ನಾಟಕ ಸೇರಿಸ್ಕೊಂಡು. ಇದು ಎಂಟನೇ ಯೂನಿಯನ್ ಟೆರಿಟರಿಗೆ ಎಂಟ್ರಿ ಆಗ್ತಾ ಇದೀವಿ. ಜಮ್ಮು ಕಾಶ್ಮೀರ ಒಂದು ಯೂನಿಯನ್ ಟೆರಿಟರಿ, ಲಡಾಖ್ ಒಂದು ಯೂನಿಯನ್ ಟೆರಿಟರಿ, ಎರಡು ಯೂನಿಯನ್ ಟೆರಿಟರಿನೇ. ಈಗ ಅವೆರಡೂ ಸಪ್ರೇಟ್ ಲೆಕ್ಕ, ನಮಗೆ ಸ್ಟೇಟ್ ಲೆಕ್ಕ ಆಗಲ್ಲ. ಹೆಂಗೆ ಇದು?
ಅದು ನಮ್ ಇಂಡಿಯಾಗ್ ಸೇರಿತಮ್ಮ.
ಏಯ್ ಅವನೆಲ್ಲ ಹೇಳಿದ್ದು ಒದ್ದೋಡಿಸ್ಬಿಡ್ತಾರೆ ಜನ.
ಅಲ್ಲ, ಲೆಕ್ಕದಲ್ಲಿ ಇಂಡಿಯಾಗ್ ಸೇರಿರೋದು, ಆದ್ರೆ ನಮ್ ಇದಕ್ಕಲ್ಲ.
ಯಾ ಯಾವ್ದಕ್ಕೆ? ಲೇ ನಮ್ಮ ಕರ್ ಇಂಡಿಯಾದಾಗ ಇರೋದು ಜಮ್ಮು ಕಾಶ್ಮೀರ.
ಹಂಗಾರೆ ನಮ್ ಇಂಡಿಯಾ ಸಿಮ್ ಅದ್ರಾಗ ವರ್ಕ್ ಆಗ್ಬೇಕು. ಬಾರ್ಡ್ರ್ ಬಿಟ್ಟು ಬರ್ತಿದ್ದಂಗೆನೆ ಸಿಮ್ ಯಾವಾಗ ಆಫ್ ಆಗ್ಬೇಕು.
For security reasons, army security ರೀಸನ್ಸ್ಗೋಸ್ಕರ ಇಲ್ಲಿ ಹೊರಗಡೆ ಸಿಮ್ ಅಲೋ ಮಾಡಲ್ಲ. ಅದು ಮೇನ್.
ಅದು ಇಂಡಿಯನ್ ತಾನೆ, ಇದು ಇಂಡಿಯಾಕ್ಕೆ ತಾನೆ.
ಏ ಇಂಡಿಯಾದ್ರ ನಿನ್ನಂತ ಹುಚ್ಚ್ ನನ್ ಮಕ್ಳಿಗೆ ಯಾರು ಹೇಳ್ತಾರಲೇ ಸೆಕ್ಯೂರಿಟಿ ರೀಸನ್ ಅಂತ ಹೇಳ್ತಿಲ್ಲ. ಪಾಕಿಸ್ತಾನ್ ಬಾರ್ಡರ್ ಆಗಿರೋದ್ರಿಂದ ಇಲ್ಲಿ ಹೊರಗಡೆದು ಯಾವ್ದು ಸಿಮ್ ಅಲೋ ಮಾಡಲ್ಲ ಅಷ್ಟೇ. ಬಟ್ ಇಂಡಿಯಾಗೆ ಸೇರಿದ್ದೇನೆ ಜಮ್ಮು ಕಾಶ್ಮೀರ, ಲಡಾಖು ಪ್ರತಿಯೊಂದೂ. ಅರ್ಥ ಆಯ್ತಾ? ಹಾಂ, ನಾಳೆ ಬಾ ಸ್ಕೂಲಿಗೆ ಬಾ, ಕ್ಲಾಸ್ ಮಾಡ್ತೀನಿ ನಾಳೆಯಿಂದ, ಎಲ್ಲ ಹೇಳ್ಕೊಡ್ತೀನಿ, ಹಿಸ್ಟ್ರಿ ಬಗ್ಗೆ ಹೇಳ್ಕೊಡ್ತೀನಿ.
ಹಾ, ಮತ್ತೆ ಆಯ್ತು ಆಯ್ತು, ಖಂಡಿತ. ಇವಾಗ ಹೆಂಗಿರೋ ಲಡಾಖ್
ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾವ ಥರ ಇದೆ. ಈ ಡೌನ್ ಇಳಿಸಿ ಅಲ್ಲಿ ಕಾಟ ಐತೆ, ಆ ಕಾಟ ಮಾಡಿಸು. ಬಂಪರ್ ಬಂಪರ್
ಪಂಪ ಸ್ವಲ್ಪ ಹೈಟ್ ಐತೆ ಮಾಮೂಲಿ.
ಬುಲ್ಶೆಟ್ ನೋಡಿ.
ಏ ಸಿಕ್ಕಾಪಟ್ಟೆ ಡೌನ್ ಐತ ಮಾಮೂಲಿ, ಗುಂಡಿ ಸ್ಲೋಪ್ ಬಿಟ್ಟಿಲ್ಲ ಬಡವು.
ಹ್ಞೂ ಏನ್ ಮಾಡ್ತೀರಿ ನೋಡ್ರಿ. ಆ ಇದು ಜಮ್ಮು ಕಾಶ್ಮೀರ ಒಳಗೆ ಎಂಟ್ರಿ ಆಗ್ತಾ ಇರೋ ಕಾಟ ವೇ ಬ್ರಿಡ್ಜ್ ಹೆಂಗಿದೆ ನೋಡಿ. ಗಾಡಿನ ಅಲ್ಲಿಂದ ಸ್ವಲ್ಪ ದೂರ ಬಂದು ಇಲ್ಲೇ ಮರದ ಕೆಳಗೆ ನೆಳಗ್ ಹಾಕಿದ್ವಿ ನೋಡ್ಬೋದು. ಈ ಮರದ ಕೆಳಗೆ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಕ್ಲೀನಾಗಿ ಹಗ್ಗ ತಾಟ್ಪಲ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾಯ್ತು. ಹಗ್ಗ ತಾಟ್ಪಲ್ ಹಾಕಿರ್ಲಿಲ್ಲ, ಅಲ್ಲಿ ಹಂಗೆ ಬಂದಿದ್ವಿ. ಹಂಗಾಗಿ ಇಲ್ಲಿ ಮರದ ಕೆಳಗೆ ಹಾಕೊಂಡು ಹಾಕೊಂಡ್ವಿ. ಇಲ್ಲೇನು ಮಳೆ ಬರಲ್ಲ, ಬಟ್ ನಮ್ಮ ಸೇಫ್ಟಿಗೋಸ್ಕರ ಇರಲಿ ಅಂತ ಹಗ್ಗ ತಾಟ್ಪಲ್ ಹಾಕಿದ್ದು. ಸಿಂಪಲಾಗಿ ಹಾಕಿದೀವಿ, ಜಾಸ್ತಿ ಏನು ಜಾತ್ರೆ ಮಾಡ್ಕೊಂಡಿಲ್ಲ. ಇಲ್ಲಿಂದ ಬಿಡೋಣ ಬನ್ನಿ. ಇಲ್ಲಿಂದ ಮುಂದೆ ಹೋಗೆಲ್ಲ ಫ್ರೆಶ್ ಅಪ್ ಆಗ್ಬಿಟ್ಟು ಸೀದಾ ಲಡಾಖ್ ಕಡೆ ಪ್ರಯಾಣ ಶುರು ಮಾಡೋಣ. ಮತ್ತೆ ಇಲ್ಲಿಂದ ಚಳಿ ಸ್ಟಾರ್ಟ್ ಆಗ್ಬಿಡ್ತದೆ. ಇವತ್ತು ಫುಲ್ ಫ್ರೆಶ್ ಆಗ್ಬಿಟ್ಟು ನೆಮ್ಮದಿಯಾಗಿ ಹೋಗೋಣಂತೆ. ನಾಲ್ಕು ದಿನ ಡ್ರೈವ್ ಇಲ್ಲಿಂದ ಲಡಾಖು. ಏನಕ್ಕೆ ಕಂಪ್ನಿ ಕ್ಯಾಬಿನ್ ತಗೊಂಬಾರ್ದು, ಅದ್ರಾಗೆ ಎಕ್ಸ್ಪೆಷಲಿ ಈಚರ್ ಅಂದ್ರೆ ಇದೇ ರೀಸನ್ ನೋಡಿ. ಆ ಗಾಡಿ ನೋಡಿ ಚಿತಾಲ್ ಪಾತಲ್ ಆಗೋಗೈತೆ. ಅದಕ್ಕೆ ಆಪೋಸಿಟ್ ಗುತ್ಕೊಂಡಿರೋ ಗಾಡಿ ನೋಡಿ, ಏನಂದ್ರೆ ಏನೂ ಆಗಿಲ್ಲ, ಏನಂದ್ರೆ ಏನೂ ಆಗಿಲ್ಲ ಗಾಡಿ ನೋಡಿ. ಈ ಗಾಡಿ ನೋಡಿ, ಆಪಲ್ ಗಾಡಿನೇ ಚಿತ್ತಲ್ ಪತಲ್ ಆಗೋಗೈತೆ. ಡ್ರೈವರ್ ಬದುಕಿದಾನೆ ಅನ್ನೋದು ಡೌಟ್ ಇದ್ರಲ್ಲ. ಕಂಪ್ನಿ ಕ್ಯಾಬಿನ್ ಗಾಡಿಗಳನ್ನ ಆದಷ್ಟು ಅವಾಯ್ಡ್ ಮಾಡಿ ನೋಡಿ, ಎಷ್ಟು ಡೇಂಜರ್ ಇದು.
ಹಾ,
ಆ ಎದ್ರಕೊಂಡ್ಬಿಟ್ರು ಅವ್ರ ಪಾಪ.
bye bye, tata, see you.
ನಾವು ಸಣ್ಣವರಿದ್ದಾಗ ಹಿಂಗೆ ಮಾಡ್ತಿದ್ವಿ ಗುರು, ವ್ಯಾನ ಕುತ್ಕೊಂಡು. ಚೆನ್ನಾಗಿ ನೆನಪೈತೆ ಅಂತ.
ನಾವು ವ್ಯಾನಾಗೆ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ವಿ.
ಬಾಯ್ ಅಲ್ಲ ಹುಡುಗರು. ಯಾಕೋ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೈತೆ, ಏನಕ್ಕೆ ಅಂತ ಗೊತ್ತಿಲ್ಲ. ನೋಡೋಣ ಮುಂದೆ ಹೋಗಿ ಏನಕ್ಕೆ ಅಂತ. ಒಂದು ಅರ್ಧ ಗಂಟೆಯಿಂದ ಇದೇ ಜಾಮಲ್ಲಿ ತಗ್ಲಾಕೊಂಡಿದೀವಿ. ನಮ್ಮ ಮಾಮ್ ಯಾಕೆ ಮಾಮ್ ಜಾಮ್ ಆಗಿರೋದು? ಹೋಗ್ ಹೋಗಿ ಮುಟ್ಸಿದ ಕಟ್ಟಾಗುತ್ತೆ ಹೋಗಿ ಆರಾಮಾಗಿ.
ಗಾಡಿಗಳು ಡಿಶುಮ್ ಡಿಶುಮ್ ಆಗಿದೆ.
ಇದು ಯಾವ್ದೋ ಗಾಡಿ ಟ್ರಬಲ್ ಆಗೈತೆ, ಅದಕ್ಕೋಸ್ಕರನೇ ಇಷ್ಟ ಜಾಮ್ ಆಗಿರೋದು. ಆ ಕ್ರೇನ್ ತರಿಸಿ ಅದನ್ನ ಸೈಡ್ಗೆ ಎಳ್ದಿದ್ದಾರೆ ನೋಡಿ. ಮೊನ್ನೆ ಮಳೆ ಜಾಸ್ತಿ ಆಗ್ಬಿಟ್ಟು ಈ ಬ್ರಿಡ್ಜ್ ಕೂಡ ಬಿದ್ದೋಗೈತೆ. ಅಲ್ಲಿ ನೋಡಿ ಬ್ರಿಡ್ಜೇ ಇಲ್ಲ, ಅದನ್ನು ಬಿದ್ದೋಗ್ಬಿಟ್ಟೈತೆ ನೋಡಿ. ಕಾಶ್ಮೀರ್ ಗಾಡಿಗಳೆಲ್ಲ ಆ ಕಡೆಯಿಂದ ಆಪಲ್ ರೋಡಾಗ ಬರ್ತಾ ಇರೋದು. ಈ ಕಡೆಯಿಂದ ಬಂದಿರೋ ನೀರ್ ಫೋರ್ಸಿಗೆ ನೋಡ್ಬೋದು, ಇಲ್ಲಿ ಬ್ರಿಡ್ಜೇ ಕೊಲಾಪ್ಸ್ ಆಗೋಗೈತೆ. ಯಾವ ರೇಂಜಿಗೆ ನೋಡಿ. ಮೊದ್ಲು ಲೈಟಾಗಿ ಕೊಲಾಪ್ಸ್ ಆಗೈತೆ, ಆಮೇಲೆ ಇವಾಗ ಕೆಡುತ್ತಾ ಇದಾರೆ. ಮೊನ್ನೆ ನ್ಯೂಸಲ್ಲೆಲ್ಲ ಬಂದಿತ್ತಲ್ಲ, ಇದೇ ಬ್ರಿಡ್ಜ್ಗಳೇ ಎಲ್ಲ ಮುರಿದೋಗಿದ್ದು. ಹೆಚ್ಚು ಕಡಿಮೆ ಇಪ್ಪತ್ತೈದು ದಿನ ಕಾಶ್ಮೀರ್ಗೆ ಹೋಗೋ ಗಾಡಿಗಳನ್ನೆಲ್ಲ ಸ್ಟಾಪ್ ಮಾಡಿದ್ದು ಪಠಾನ್ಕೋಟಲ್ಲಿ ಒಂದು ಎರಡು ತಿಂಗಳ ಕೆಳಗೆ ಅನ್ಸುತ್ತೆ ಮೋಸ್ಟ್ಲಿ ಅದೆಲ್ಲ ಆಗಿದ್ದು. ಸದ್ಯಕ್ಕೆ ಇದನ್ನ ಹೊಡೆದಾಕ್ತಾ ಇದಾರೆ, ಹೊಸ ಬ್ರಿಡ್ಜ್ ಕಟ್ತಾರೇನೋ ಗೊತ್ತಿಲ್ಲ. ಅಲ್ಲಿಂದ ಸೀದಾ ಬಂದ್ಬಿಟ್ಟು ಒಂದು ಡಾಬಾ ಸಿಕ್ತು, ಇದೇ ಡಾಬಾ. ಡಾಬಾದಲ್ಲೆಲ್ಲ ಫ್ರೆಶ್ ಆಗ್ಬಿಟ್ಟು ಇವಾಗ ಸದ್ಯಕ್ಕೆ ಊಟಕ್ಕಂತ ಹೋಗ್ತಾ ಇದ್ವಿ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಇವತ್ತು, ನಿನ್ನೆ ಆದಂಗೆ ನಮ್ಮ ಪರಿಸ್ಥಿತಿ ಆಗ್ಬಿಟ್ಟೈತೆ. ನಾರ್ತ್ ಬಂದರೆ ಇದೊಂದು ಸಮಸ್ಯೆ, ಎಲ್ಲಂದ್ರಲ್ಲಿ ಏನೂ ಸಿಗಲ್ಲ. ಬರೀ ರೊಟ್ಟಿ ಬಿಟ್ಟರೆ ಏನೂ ಸಿಗಲ್ಲ. ನಿನ್ನೆ ನೈಟು ಬರೀ ರೊಟ್ಟಿನೇ ತಿಂದಿದ್ದು, ಈಗಲೂ ಬರೀ ರೊಟ್ಟಿನೇ ಅನ್ಸುತ್ತೆ ನನ್ನ ಪ್ರಕಾರ. ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಇಲ್ಲೇ ಡಾಬಾದಲ್ಲಿ ಸೈಡ್ಗೆ ಹಾಕಿದ್ದೀವಿ, ಡಾಬಾದಲ್ಲಿ ಊಟ ಮಾಡ್ಕೊಂಡು ಬರೋಣ. ಒಳ್ಳೆ ನೆಮ್ಮದಿ ಸಿಕ್ಬಿಡ್ತು. ಈಗ ಇಲ್ಲಿಂದ ಸೀದಾ ಜಮ್ಮುಗೆ ಹೋಗಿ ನಮ್ಮ ಜೆ ಕೆ ಬರೋವಲ್ಲ ವೀರ್ ಅವ್ರ ಜೊತೆ, ನಮ್ಮ ಸೂಫಿ ಬಾಯ್ ಜೊತೆ ಜರ್ನಿನ ಶುರು ಮಾಡೋಣ. ಇವತ್ತಿನ ನಮ್ಮ ಊಟಕ್ಕೆ ಶಾಹಿ ಪನ್ನೀರ್ ಹೆಂಗಾಯ್ತು ಮಾಮ್?
ಚೆನ್ನಾಗೈತೆ,
ಗಾಡಿ ಅಲ್ಲಿ ನಿಂತಿದೆ. ಶಾಹಿ ಪನ್ನೀರು ಜೊತೆಗೆ ಒಳ್ಳೆ ಚಪಾತಿ ನೋಡ್ಬೋದು. ಎರಡು ಊಟ ಮಾಡ್ತಾ ಇದೀವಿ. ಊಟ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ. ಸಖತ್ತಾಗಿ ಟೇಸ್ಟ್ ಮಾತ್ರ. ಹಾಂ,
ಬಾಯಲ್ಲಿ ನೀರು ಬರ್ತದೆ.
ಒಳ್ಳೆ ಊಟ ಮಾಡ್ಕೊಂಬಂದಿದ್ದಾಯ್ತು. ಬನ್ನಿ ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋಣ. ಟೈಮ್ ವೇಸ್ಟ್ ಮಾಡೋದು ಬೇಡ. ಇಲ್ಲಿ ಕುತ್ಕೊಂಡ್ರೆ ನಾನ್ ಸ್ಟಾಪಾಗಿ ಹೊಡಿತೀನಿ ಇವಾಗ. ಮತ್ತೆ ಹಂಗೆ ಬಂದ್ಬಿಟ್ಟು ಮುಂದೆ ಒಂದು ಹದಿನೆಂಟು ಸಾವಿರಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದೀವಿ ನೋಡಿ. ಹದಿನೆಂಟು ಸಾವಿರ ಆಯಿತು. ಆ್ಯಕ್ಚುಲಿ ಇಲ್ಲೇ ಫುಲ್ ಮಾಡಿಸ್ಕೊಳೋಣ ಅನ್ಕೊಂಡ್ವಿ, ಪಾರ್ಟಿ ಅಡ್ವಾನ್ಸ್ ಹಾಕಿಲ್ಲ ಇನ್ನ. ಇಲ್ಲಿ ನೋಡ್ದು ಅಡ್ವಾನ್ಸ್ ಇನ್ನೂ ಬಂದಿಲ್ಲ. ಇವತ್ತು ನೈಟ್ ಬರುತ್ತೆ ಇಲ್ಲ ಬೆಳಗ್ಗೆ ಬರುತ್ತೆ ಅಂದರು. ಹಂಗಾಗಿ ನಮ್ಮ ಹತ್ರ ಇದ್ದಿದ್ದ ಕಾಸು ಹದಿನೈದು ಸಾವಿರ ಅಷ್ಟೇ ಉಳ್ದಿದ್ದು ಆ ಕಡೆಯಿಂದ ಬಂದಿದ್ದು. ಅಂದರೆ ಅರವತ್ತು ಸಾವಿರ ಬೊಕ್ಕ ಇಟ್ಕೊಂಡ್ವಲ್ಲ ಅವಾಗಲೇ. ಬಾಡಿಗೆ ಕಾಸೆಲ್ಲ ಟೈರ್ಗೂ ಡಿಸ್ಕ್ಗೆ ಹೋಯ್ತು. ಹಂಗಾಗಿ ಇದ್ದಿದ್ದ ದುಡ್ಡಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಅವ್ರ ಪೇಮೆಂಟ್ ಹಾಕಿದ್ಮೇಲೆ ಫುಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗೋಣ ಅಂತ ಅಲ್ಲಿಂದ ಮುಂದಕ್ಕೆ. ಬನ್ನಿ ಇವಾಗ ಹೋಗೋಣ ಇಲ್ಲಿಂದ ಸೀದಾ ಶ್ರೀನಗರ್ ಕಡೆ.
ರೋಡ್ ಅಂತೂ ಸಿಕ್ಕಾಪಟ್ಟೆ ಕಿತ್ತಾಕ್ಬಿಟ್ಟಿದ್ದಾರೆ, ಮುಂಚೆ ಇದ್ದಂಗಿಲ್ಲ. ಜಮ್ಮು ಟು ಪಠಾನ್ಕೋಟ್ ರೋಡು ಏನಕ್ಕಪ್ಪ ಅಂದ್ರೆ ಇದು ಎಕ್ಸ್ಪ್ರೆಸ್ ವೇ ಆಗ್ತೈತೆ, ಕಟ್ರಾ ಡೆಲ್ಲಿ ಎಕ್ಸ್ಪ್ರೆಸ್ ವೇ. ಹಂಗಾಗಿ ಕ್ಲೀನಾಗೆ ರೋಡ್ ಮಾಡ್ತಾ ಇದಾರೆಲ್ಲ ಸಿಕ್ಸ್ ಲೈನು. ಕಟ್ರಾ ಅಂದ್ರೆ ಮುಂದೆ ಜಮ್ಮು ಬೆಟ್ ಮುಂದೆ ವೈಷ್ಣೋದೇವಿ ದರ್ಶನಕ್ಕೆ ಹೋಗೋರೆಲ್ಲ ಕಟ್ರಾಗ ಹೋಗ್ಬೇಕು. ಆ ಪ್ಲೇಸು ವೈಷ್ಣೋದೇವಿ ದರ್ಶನಕ್ಕೆ ಹೋಗೋರೆಲ್ಲ ಇದೇ ರೂಟಲ್ಲೇ ಹೋಗೋದು. ಹಂಗಾಗಿ ಟ್ರಾಫಿಕ್ ಕೂಡ ಹೆವಿ ಐತಿ ಇವತ್ತು, ನೋಡ್ಬೋದು. ಬರೇ ಕಾರ್ಗಳು ಬರೇ ಕಾರ್ಗಳು, ರೋಡೇ ಸಾಕ್ತಾ ಇಲ್ಲ. ಮಧ್ಯಾಹ್ನ ಬಿಟ್ಟವ್ರು ಇನ್ನೂ ಜಮ್ಮು ರೀಚ್ ಆಗಿಲ್ಲ. ನಾವು ನಿಲ್ಸ್ಕೊಂಡು ನಿಲ್ಸ್ಕೊಂಡ್ ಬಂದ್ವಿ. ಮುಂದೆ ಜೆ ಕೆ ಬಾರವಲ್ಲ ಅವ್ರು ನಮ್ಮವರು ಫ್ರೆಂಡು ಕಾಯ್ತಾ ಇದ್ರು. ಇಷ್ಟೊತ್ತು ವೆಯ್ಟ್ ಮಾಡ್ಬಿಟ್ಟು ನಿನ್ನೆ ಲೋಡ್ ಆಗಿದ್ದವ್ರು ಪಾಪ. ನಿಧಾನಕ್ಕೆ ಹಂಗೆ ಹೋಗ್ತಾ ಇರ್ತೀನಿ ಬನ್ನಿ ಅಂತ ಹೇಳಿದ್ರು. ಉಧಂಪುರಲ್ಲಿ ನಮಗೆ ಸಿಗ್ತಾರೆ. ನಾವು ಜಮ್ಮು ಸಿಟಿ ಒಳಗೆ ಹೋದ್ ಬೇಡ, ಹೊಸ್ದಾಗಿ ಬೈಪಾಸ್ ಆಗೈತೆ, ಆ ರೋಡಲ್ಲಿ ಸೀದಾ ಹೋಗ್ಬಿಡೋಣ. ಸೀದಾ ಎಲ್ಗಪ್ಪ ಹೋಗ್ತೀನಿ ಅಂದ್ರೆ ಸೀದಾ ಉಧಂಪುರ ಹತ್ತತ್ರಕ್ಕೆ ಹೋಗ್ಬಿಡ್ತೀವಿ. ಟೈಮ್ ಬಂದು ಕರೆಕ್ಟಾಗಿ ಹತ್ತು ಗಂಟೆ. ನಾವು ಏನು ಮಾಡ್ಬಿಟ್ವಿ, ಜಮ್ಮು ಹೊಸ ಬೈಪಾಸ್ ಬೇರೆ ಒಂದು ಆಗೈತೆ, ಆ ರೋಡಲ್ಲಿ ಹೋಗ್ಬಿಟ್ಟು ತಗ್ಲಾಕೊಂಡು ಮತ್ತೆ ನೋ ಎಂಟ್ರಿ ಬಿಡೋವರೆಗೂ ಕಾದಿದ್ದು. ಮತ್ತೆ ಸಿಟಿ ಒಳಗಿಂದ ಹೊರಗೆ ಬಂದ್ವಿ. ಹೊರಗೆ ಬರ್ತಿದ್ದಂಗೆನೆ ನಮಗೆ ಮಳೆ welcome ಮಾಡ್ತು. ನಾವು ತಾಟ್ಪಾಲು ಅರ್ಧಂಬರ್ಧ ಹಾಕ್ಬಿಟ್ಟಿದ್ವಿ. ಮಳೆ ಬರಲ್ಲ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ತಿಳ್ಕೊಂಡು ಅನ್ಕೊಂಡು ತಾಟ್ಪಾಲ್ ಅರ್ಧಂಬರ್ಧ ಹಾಕೊಂಡು ಬಂದ್ಬಿಟ್ಟಿದ್ವಿ. ಈಗ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು ಆಗಲ್ಲ, ಮಳೆ ಸಿಕ್ಕಾಪಟ್ಟೆ ಜೋರಿದೆ. ಮತ್ತೆ ಶ್ರೀನಗರಲ್ಲಿ ಸ್ನೋ ಬೀಳ್ತಾ ಇದೆ, ಸೋನ್ಮಾರ್ಗಲ್ಲಿ. ನಾವು ಬೆಳಗ್ಗೆ ಹೋಗೋ ಪ್ಲೇಸಲ್ಲಿ ನೋಡಿ ಸ್ನೋ ಬೀಳ್ತಾ ಇದೆ ನೋಡಿ. ಫೋರ್ ಅವರ್ಸ್ ಬ್ಯಾಕ್ ಹಾಕಿರೋ ವಿಡಿಯೋ, ಹೆವಿ ಸ್ನೋಫಾಲ್ ಆಗ್ತೈತೆ ಅಲ್ಲಿ. ನನ್ನ ಮೊಬೈಲ್ ನೋಡೋಕೆ ಹೋಗ್ಬೇಡ್ರಿ, ವಿಡಿಯೋ ಒಂದು ನೋಡಿ, ಅದು ಐವತ್ತು ಸಾರಿ ಬಿದ್ದು ಹೊಡೆದೋಗ್ಬಿಟ್ಟೈತೆ ನೋಡಿ. ಫೋರ್ ಅವರ್ಸ್ ಬ್ಯಾಕ್ ಹಾಕಿರೋ ವಿಡಿಯೋ ಇದು, ಸಖತ್ ಸ್ನೋಫಾಲ್ ಆಗ್ತೈತೆ. ಇದು ನೋಡಿ ತರ್ಟಿ ಫೋರ್ ಮಿನಿಟ್ಸ್ ಬ್ಯಾಕ್ ಹಾಕಿರೋದು ಸೋನ್ಮಾರ್ಗ, ಸಖತ್ ಸ್ನೋಫಾಲ್ ಆಗ್ತೈತೆ. ಲಾಸ್ಟ್ ಇಯರು ಹಿಂಗೆ ಒಂದು ಡೇನಲ್ಲಿ ಮಿಸ್ ಆಯಿತು ನಮ್ಗೆ ಸ್ನೋಫಾಲ್ ಸಿಗೋದು. ಈ ವರ್ಷ ಏನಾಗುತ್ತೋ ಗೊತ್ತಿಲ್ಲ. ಏನ್ ಮ್ಯಾಮ್ ಸಿಗುತ್ತಂತೀಯ?
ಚಲ್ ಜಾಯಂಗೆ.
ಚಲ್ ಜಾಯಂಗೆ ಇವತ್ತು ಹೊಡಿಬೇಕು. ಕಾನ್ವಾಯಿ ಬಿಟ್ಟೈತಂತೆ, ನೈಟ್ ಪೂರ್ತಿ ನಿದ್ದೆ ಮಾಡ್ದಂಗೆ ಕಣ್ಣು ಮುಚ್ಚಿದಂಗೆ ಹೊಡಿಬೇಕು. ನನ್ನ ಕಣ್ಣು ನೋಡ್ರಿ ಯಾವ ರೇಂಜಿಗೆ ಕೆಂಪಾಗಿದ್ದಾವೆ. ಬನ್ನಿ ಇಲ್ಲಿಂದ ಹೊರಡೋಣ, ಹೊಡೆಯೋಣ ನಾನ್ ಸ್ಟಾಪಾಗಿ. ಮಳೆ ನಿಲ್ತಾನೆ ಇಲ್ಲ, ಸಖತ್ ಮಿಂಚ್ತಾ ಐತೆ. ಆ್ಯಕ್ಚುಲಿ ನಾವು ಬೆಳಗ್ಗೆ ಅಷ್ಟೊತ್ತಿಗೆ ಹೇಳೋಕ್ಕಾಗಲ್ಲ, ಶ್ರೀನಗರಲ್ಲಿ ಕೂಡ ಸ್ನೋ ಬಿದ್ದರೂ ಬೀಳ್ಬೋದು. ರೋಡಲ್ಲಂತೂ ಎಲ್ಲಂದ್ರಲ್ಲೇ ಗಾಡಿಗಳು ಕೆಟ್ಟ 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 ನಿಂತ್ಬಿಟ್ಟಿದಾವೆ. ಅವ್ರು ಒಂದು ಇಂಡಿಕೇಟರ್ ಹಾಕಿರಲ್ಲ, ಎಂಥದ್ದು ಇಲ್ಲ. ನಮ್ದು ಬೇರೆ ಬ್ಯಾಕ್ ಸೈಡು ಡೋರ್ ಕೆಳಗಿಳಿಸ್ಬಿಟ್ಟಿದೀವಿ, ನೀರು ನಿಂತ್ಕಂತವೆ ಅಂತ. ನಮ್ದು ಇಂಡಿಕೇಟರ್ ಯಾರಿಗೂ ಕಾಣಲ್ಲ ನೋಡಿ, ಅದೊಂದು ಸಮಸ್ಯೆ ಈಗ. ಅದಕ್ಕೆ ಆದಷ್ಟು ನಿಧಾನಕ್ಕೆ ಹುಷಾರಾಗಿ ಹೋಗ್ತಾ ಇದೀವಿ. ಹೋಗೋಣ, ಆರಾಮಾಗಿ ಹೋಗೋಣ, ಏನು ಟೆನ್ಷನ್ ಇಲ್ಲ. ನಿಧಾನಕ್ಕೆ ಆರಾಮಾಗಿ ಹೋಗೋಣ, ಅರ್ಜೆಂಟ್ ಮಾಡ್ಕೊಳೋದು ಬೇಡ. ಯಾಕಂದ್ರೆ ಮಳೆ, ಗಾಡಿಗಳಂತೂ ಹೆವಿ ಗಾಡಿಗಳಿದಾವೆ, ಲೆಕ್ಕನೇ ಇಲ್ಲ ಅಷ್ಟು ಗಾಡಿಗಳಿದಾವೆ. ಹಂಗಾಗಿ ಆರಾಮಾಗಿ ಹೋಗೋಣ. ರೋಡಂತೂ ಗ್ಯಾಪೇ ಸಿಗ್ತಾ ಇಲ್ಲ ಅನ್ಕೊಂಬಿಡಿ ನಮ್ಗೆ ಓವರ್ಟೇಕ್ ಮಾಡೋಕೆ ಕೂಡ, ಅಷ್ಟು ಗಾಡಿಗಳಿದಾವೆ. ಆರಾಮ ನಿಧಾನಕ್ಕೆ ಹೋಗೋಣ.
ಟೈಮ್ ಬಂದು ಕರೆಕ್ಟಾಗಿ ಒಂದೂವರೆ ಆಗ್ತಾ ಐತೆ. ಒಂದು ನಮ್ಮ ಮಾಮ್ ಸ್ವಲ್ಪ ದೂರ ಗಾಡಿ ಓಡಿಸ್ಕೊಡ್ತು. ಈಗ ಸದ್ಯಕ್ಕೆ ನಮ್ಮ ಮುಂದೆ ನಮ್ಮ ಜೆ ಕೆ ಬಾರವಾಲ ವೀರವ್ರ ಗಾಡಿ ಇಲ್ಲೇ ಹಾಕಿ ಮಲಗಿದ್ದಾರೆ. ನಾವು ಇವಾಗ ಸದ್ಯಕ್ಕೆ ಇಲ್ಲೇ ಸೈಡ್ಗೆ ಹಾಕಿದ್ದೀವಿ. ಅವ್ರು ಮೂರು ಗಂಟೆಗೆ ಎದ್ದೋಗೋಣ ಅಂತ ಹೇಳಿದ್ರು. ಅವ್ರು ಸಿಂಗಲ್ ಇರೋದ್ರಿಂದ ಅವ್ರಿಗೆ ನಿದ್ದೆಗೆಡಕ್ಕಾಗಿಲ್ಲ, ಮಲಗಿದ್ದೀನಿ. ಮೂರು ಗಂಟೆಗೆ ಎಬ್ರಿಸ್ರಿ ಬಂದು ಅಂದ್ರು. ಒಂದೂವರೆ, ಇನ್ನೂ ಒಂದೂವರೆ ಅವರ್ ಟೈಮ್ ಪಾಸ್ ಮಾಡಬೇಕು. ಟೈಮ್ ಪಾಸ್ ಮಾಡೋಣ. ಆಮೇಲೆ ಮೂರು ಗಂಟೆಗೆ ಎದ್ಬಿಟ್ಟು ನಾನ್ ಸ್ಟಾಪಾಗಿ ಹೊಡ್ಕೊಂಡು ಹೋಗೋಣಂತೆ ಗಾಡಿ. ಇಲ್ಲಿಂದ ಸೀದಾ ಸೋನ್ಮರ್ಗ್ ಕಡೆ ಬನ್ನಿ. ಇವಾಗ ಒಂದು ಎರಡು ಅವರ್ ಒಳ್ಳೆ ನಿದ್ದೆ ಮಾಡ್ಕೊಳ್ಳೋಣ. ಏನ್ವಾ, ಗುಡ್ ನೈಟ್.
Good night.
Okay, ಈ ವಿಡಿಯೋನ ಇಲ್ಲಿಗೆ ಮುಗಿಸೋ ಅಂತ ಸಮಯ ಕೂಡ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ಅಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.